ಇವತ್ತು ಕುಮಾರವ್ಯಾಸರ ಕರ್ಣಾಟ ಭಾರತ ಕಥಾಮಂಜರಿ ಕಾವ್ಯದ ಮೊತ್ತ ಮೊದಲನೆಯ ಪದ್ಯವನ್ನು ತಿಳ್ಕೊಳ್ಳೋಣ. ಕುಮಾರವ್ಯಾಸರು ತಮ್ಮ ಕಾವ್ಯವನ್ನು ಗದುಗಿನ ವೀರನಾರಾಯಣನ ಅಂಕಿತವಾಗಿ ಬರೆದಿದ್ದಾರೆ. ಹಾಗಾಗಿ ತಮ್ಮ ಕಾವ್ಯದ ಮೊತ್ತ ಮೊದಲನೆಯ ಪದ್ಯವನ್ನು ಆ ವೀರನಾರಾಯಣನ ಅಂಕಿತವಾಗಿಯೇ ಅವನ ಸ್ತುತಿಯಿಂದಲೇ ಪ್ರಾರಂಭಿಸಿದ್ದಾರೆ. ಶ್ರೀವನಿತೆಯರಸನೆ ವಿಮಲ ರಾಜೀವಪೀಠನ ಪಿತನೆ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರ ದಾತಾರ ರಾವಣಾಸುರ ಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾನತ ಜಗವ ಗದುಗಿನ ವೀರನಾರಾಯಣ. ಶ್ರೀವನಿತೆಯರಸನೆ. ಶ್ರೀಕಾರದಿಂದ ಕಾವ್ಯವನ್ನು ಪ್ರಾರಂಭಿಸುವುದು ನಮ್ಮ ದಕ್ಷಿಣದ ಕವಿಗಳೆಲ್ಲರೂ ಅನುಸರಿಸಿರುವ ಒಂದು ಸಂಪ್ರದಾಯ. ನಮ್ಮ ದಕ್ಷಿಣದ ತೆಲುಗು ಕನ್ನಡದ ಕಾವ್ಯಗಳನ್ನು ಪರಿಶೀಲಿಸಿದಾಗ ನಮಗೆ ಮೊತ್ತ ಮೊದಲನೆಯ ಆ ಅಕ್ಷರ ಶ್ರೀ ಇರುತ್ತೆ ಅನ್ನೋದು ಅದು ಗೊತ್ತಿರುವ ವಿಷಯವೇ. ಹಾಗಾಗಿ ಆ ಸಂಪ್ರದಾಯವನ್ನು ಅನುಸರಿಸಿ ಕುಮಾರವ್ಯಾಸರು ಸಹ ಶ್ರೀಕಾರದಿಂದಲೇ ತಮ್ಮ ಕಾವ್ಯವನ್ನು ಪ್ರಾರಂಭಿಸಿದ್ದಾರೆ. ಶ್ರೀವನಿತೆ ಅರಸನೆ. ಇಲ್ಲಿ ಶ್ರೀವನಿತೆ ಅಂದರೆ ಶ್ರೀ ಅಂದರೆ ಲಕ್ಷ್ಮಿ ಅಂತ ಅರ್ಥ. ಶ್ರೀವನಿತೆ ಅಂದರೆ ಲಕ್ಷ್ಮಿ, ಲಕ್ಷ್ಮಿಯ ಅರಸನೆ ಅಂದರೆ ಲಕ್ಷ್ಮೀಪತಿಯೇ ಅಂತ ಪ್ರಾರಂಭ ಮಾಡ್ತಾ ಇದ್ದಾರೆ. ವಿಮಲ ರಾಜೀವ ಪೀಠನ ಪಿತನೆ. ರಾಜೀವ ಅಂದರೆ ತಾವರೆ ಹೂವು, ರಾಜೀವ ಪೀಠ ಅಂದರೆ ತಾವರೆ ಹೂವನ್ನು ಆಸನವಾಗಿ ಉಳ್ಳವನು ಅಂತ. ಅದು ಬ್ರಹ್ಮದೇವರು. ನಾವು ಅನಂತ ಪದ್ಮನಾಭನ ಒಂದು ಆ ರೂಪವನ್ನು ಗಮನಿಸಿದಾಗ ಮಹಾವಿಷ್ಣು ಕಾಲರೂಪವಾದ ಆದಿಶೇಷ ಸರ್ಪದ ಮೇಲೆ ಶಯನ ಮಾಡಿ ಇರುವಾಗ ಅವನ ನಾಭಿಕಮಲದಲ್ಲಿ ಬ್ರಹ್ಮದೇವರು ಇರ್ತಾರೆ. ಇದು ಯಾವುದಕ್ಕೆ ಸಂಕೇತ ಅಂದರೆ ಆ ಕಮಲ ಅನಂತವಾದ ವಿಶ್ವಕ್ಕೆ ಸಂಕೇತ. ಅನಂತವಾದ ವಿಶ್ವವನ್ನು ತನ್ನ ನಾಭಿಯಲ್ಲಿ ಉಳ್ಳವನಾದ್ದರಿಂದ ಅವನಿಗೆ ಅನಂತ ಪದ್ಮನಾಭ ಎಂದು ಹೆಸರು. ಈ ಅನಂತವಾದ ವಿಶ್ವದ ಸೃಷ್ಟಿಯನ್ನು ಮಾಡುವುದು ಬ್ರಹ್ಮದೇವರಾದ್ದರಿಂದ ಆ ಕಮಲದ ಮಧ್ಯದಲ್ಲಿ ಬ್ರಹ್ಮದೇವರು ಕುಳಿತಿರ್ತಾರೆ. ಆದರೆ ಆ ಬ್ರಹ್ಮನಿಗೂ ಈ ಅನಂತವಾದ ಸೃಷ್ಟಿಗೂ ಸಹ ಆಧಾರವಾದವನು ಮಹಾವಿಷ್ಣು ಎಂಬ ಸಂಕೇತವಾಗಿ ಮಹಾವಿಷ್ಣುವಿನ ನಾಭಿಯಲ್ಲಿ ಕಮಲ, ಆ ಕಮಲದಲ್ಲಿ ಬ್ರಹ್ಮ ಇರುವುದು ನಾವು ಕಾಣಬಹುದು. ಅದಕ್ಕಾಗಿಯೇ ರಾಜೀವ ಪೀಠನ ಪಿತನೆ ಅನ್ನುವ ಈ ಸಮಾಸದಲ್ಲಿ ಇಷ್ಟು ಆಳವಾದ ಅರ್ಥ ಇರೋದು ನಾವು ಗಮನಿಸಬೇಕು. ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರದಾತಾರ. ಜಗಕತಿ ಪಾವನನೆ, ಜಗತ್ತಿನಲ್ಲಿ ಪವಿತ್ರವಾದ ವಸ್ತು ಯಾವುದಂದರೆ ಅದು ಮಹಾವಿಷ್ಣುವಿನ ತತ್ವವೇ ಎಂದು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಸನಕಾದಿ ಸಜ್ಜನ ನಿಕರ ದಾತಾರ, ಸನಕಾದಿ ಮಹರ್ಷಿಗಳು, ಋಷಿಗಳು ಮುಂತಾದ ಸಜ್ಜನರೆಲ್ಲರನ್ನೂ ಸಲಹುವವನು ಮಹಾವಿಷ್ಣು ಎಂದು ಅರ್ಥ. ರಾವಣಾಸುರ ಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ, ಇದಿಷ್ಟು ಒಂದೇ ಸಮಾಸ. ರಾವಣಾಸುರ ಮಥನ ಶ್ರವಣ ಸುಧಾ ವಿನೂತನ ಕಥನ ಅಂದರೆ ರಾವಣಾಸುರನನ್ನು ಕೊಲ್ಲುವುದು ಇರುವ ಕಥೆ ಯಾವುದು? ರಾಮಾಯಣ. ಆ ರಾಮಾಯಣ ಶ್ರವಣ ಸುಧಾ ವಿನೂತನ, ಶ್ರವಣ ಸುಧಾ ಅಂದರೆ ಕೇಳುವುದಕ್ಕೆ ಅಮೃತವಂತಹ ಕಾವ್ಯ ಅದು. ಇಲ್ಲಿ ನಮಗೆ ಒಂದು ಸಂದೇಹ ಬರ್ಬೋದು, ಇವರು ಬರೀತಾ ಇರೋದು ಮಹಾಭಾರತ, ಆದರೆ ಮೊತ್ತ ಮೊದಲನೆಯ ಪದ್ಯದಲ್ಲಿ ಪ್ರಸ್ತಾವನೆ ಮಾಡ್ತಾ ಇರೋದು ರಾಮಾಯಣ. ಅದಕ್ಕೆ ಕಾರಣ ಏನಿರಬಹುದು? ಸರಿ, ಆಮೇಲೆ ನೋಡೋಣ. ಈ ಸಮಾಸದ ಅರ್ಥ ಮೊದಲು ತಿಳ್ಕೊಳ್ಳೋಣ. ರಾವಣಾಸುರ ಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ. ರಾವಣಾಸುರ ಮಥನ ಅಂದರೆ ರಾವಣಾಸುರನನ್ನ ಸಂಹಾರ ಇರುವಂತಹ ರಾಮಾಯಣ ಕಾವ್ಯ ಶ್ರವಣ ಸುಧಾ ವಿನೂತನ ಅಂದರೆ ಕೇಳುವುದಕ್ಕೆ ಅಮೃತದಂತಹ ಕಾವ್ಯ, ವಿನೂತನ, ಪ್ರತಿದಿನವೂ ನಿತ್ಯ ನೂತನವಾಗಿರುವಂತಹ ಕಾವ್ಯ ಅದು. ಅಂತಹ ಕಾವ್ಯಕ್ಕೆ ಕಾರಣವಾದವನೇ ಅಂತ ಇಲ್ಲಿ ಸಂಬೋಧನೆ ಮಾಡ್ತಾ ಇದ್ದಾರೆ ಮಹಾವಿಷ್ಣುವಿಗೆ, ಗದುಗಿನ ವೀರನಾರಾಯಣನಿಗೆ. ಕಾವುದಾನತ ಜಗವ ಗದುಗಿನ ವೀರನಾರಾಯಣ. ಆನತ ಜಗ ಅಂದರೆ ನಿನ್ನನ್ನು ಆಶ್ರಯಿಸಿರುವ ಜನರನ್ನು ಕಾವುದು, ಕಾಪಾಡು ಸ್ವಾಮಿ ಅಂತ ಬೇಡ್ಕೋತಾ ಇದ್ದಾರೆ, ಹೇ ಗದುಗಿನ ವೀರನಾರಾಯಣ ಅಂತ. ಆದರೆ ಇಲ್ಲಿ ಹಲವು ಸಂದೇಹಗಳು ಬರುವುದು. ಈಗಾಗಲೇ ಹೇಳಿದ ಆ ರಾಮಾಯಣದ ಪ್ರಸ್ತಾವನೆ ಯಾಕೆ ಬಂತು ಮಹಾಭಾರತ ಕಾವ್ಯದ ಮೊತ್ತ ಮೊದಲನೆಯ ಪದ್ಯದಲ್ಲಿ ಅಂದರೆ, ಒಂದು ಕಾರಣ, ಮಹಾಭಾರತ ಒಂದು ಪುರಾಣ ಸಂಪ್ರದಾಯದಲ್ಲಿ ರಚಿಸಲ್ಪಟ್ಟಿರುವ ಗ್ರಂಥ ಮೂಲ ಸಂಸ್ಕೃತದಲ್ಲಿ. ಆದರೆ ಕುಮಾರವ್ಯಾಸರು ಅದನ್ನು ಕಾವ್ಯ ಸಂಪ್ರದಾಯದಲ್ಲಿ ಬರೀತಿದ್ದಾರೆ ಕನ್ನಡದಲ್ಲಿ. ಸಂಸ್ಕೃತದಲ್ಲಿ ಮಹಾಭಾರತ ಒಂದು ಪುರಾಣ, ಆದರೆ ಕನ್ನಡದ ಮಹಾಭಾರತ ಒಂದು ಕಾವ್ಯ.
ಸಂಸ್ಕೃತದಲ್ಲಿ ಮೊತ್ತ ಮೊದಲನೇ ಕಾವ್ಯ ಯಾವುದು ಅಂದರೆ ರಾಮಾಯಣ. ಹಾಗಾಗಿ ನಾನು ಕಾವ್ಯ ಬರೀತಿರೋದ್ರಿಂದ ರಾಮಾಯಣಕ್ಕಿರುವ ಆ ಅಮೃತತ್ವ, ಆ ಸೊಬಗು ನನ್ನ ಕಾವ್ಯಕ್ಕೂ ಇರಲಿ ಅನ್ನುವ ಬೇಡಿಕೆಯಿಂದ ರಾಮಾಯಣದ ಪ್ರಸ್ತಾವನೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಾರಣವೂ ಇದೆ. ನಮ್ಮ ಎಲ್ಲ ಕವಿಗಳಿಗೂ ರಾಮಾಯಣ ಅಂದರೆ ಅಪಾರವಾದ ಇಷ್ಟ. ಹಾಗಿದ್ರೆ ರಾಮಾಯಣವೇ ಬರೀಬೋದಿತ್ತಲ್ಲ, ಮಹಾಭಾರತ ಯಾಕೆ ಬರೆಯೋದು ಅಂದರೆ, ಅದಕ್ಕೆ ಕುಮಾರವ್ಯಾಸರೇ ಇನ್ನೊಂದು ಪದ್ಯದಲ್ಲಿ ಹೇಳ್ತಾರೆ, ತಿಣುಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ ಅಂತ. ಅಂದರೆ ಪ್ರತಿಯೊಬ್ಬ ಕವಿನೂ ರಾಮಾಯಣ ಬರೆದು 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 ಆ ಪುಸ್ತಕಗಳ ಭಾರ ಎಷ್ಟಾಗೋಗಿದೆ ಅಂದರೆ, ಒಂದು ಯೋಗ ದೃಶ್ಯದಲ್ಲಿ ಈ ಭೂಮಂಡಲವನ್ನೆಲ್ಲ ಆದಿಶೇಷ ಹೊತ್ಕೊಂಡಿದ್ದಾನೆ ಅನ್ನೋದು ಇರುತ್ತೆ. ಅದು ತುಂಬ ಆಂತರವಾದ ಸಂಕೇತ, ಸಂದರ್ಭ ಬಂದಾಗ ಮಾತಾಡ್ಕೊಳ್ಳೋಣ. ಆ ಭೂಮಿಯನ್ನು ಹೊತ್ತಿರುವ ಆದಿಶೇಷನಿಗೂ ಈ ರಾಮಾಯಣ ಪುಸ್ತಕಗಳು, ಈ ಕವಿಗಳು ಬರೆದಿರೋ ರಾಮಾಯಣ ಪುಸ್ತಕಗಳು ಭಾರ ಅನ್ಸ್ಬಿಡ್ತಂತೆ. ಅಷ್ಟು ಜನ ಬರ್ದಾಕಿದ್ದಾರೆ ರಾಮಾಯಣ, ಅದಕ್ಕೆ ನಾನು ಮಹಾಭಾರತ ಬರೀತಾ ಇದ್ದೀನಿ ಅಂತ ಚಮತ್ಕಾರವಾಗಿ ಇನ್ನೊಂದು ಪದ್ಯದಲ್ಲಿ ಈ ಕುಮಾರವ್ಯಾಸರೇ ಹೇಳ್ತಾರೆ. ಈ ಎರಡು ಕಾರಣಗಳು ಇರಬಹುದು ಅಂತ ನನಗನ್ಸುತ್ತೆ. ನಂತರ ಇವಾಗ ಕಾವ್ಯದ ಮೊತ್ತ ಮೊದಲನೇ ಪದ್ಯ ಅಂದರೆ ಕವಿಗೆ ಎಷ್ಟು ಸ್ವತಂತ್ರ ಇರುತ್ತೆ, ಎಷ್ಟು ಸ್ವೇಚ್ಛೆ ಇರುತ್ತಲ್ವ. ಅಂದರೆ ಮೊತ್ತ ಮೊದಲನೇ ಪದ್ಯ ಸರಿ, ನಾರಾಯಣನ ಬಗ್ಗೆ ಬರೀಬೇಕು ಸರಿ, ಆದರೆ ನಾರಾಯಣನ ಬಗ್ಗೆ ಬರೆಯುವುದು ಅವನ ಅನಂತ ಗುಣಗಳು, ಅನಂತವಾದ ಕಥೆಗಳು ಎಷ್ಟೊಂದು ಬಂದುಬಿಡುತ್ತೆ ಆಲೋಚನೆಗಳು ತಲೆಗೆ. ಆಗಿರ್ಬೇಕಾದ್ರೆ ಇಂತಹ ಸಮಾಸಗಳನ್ನೇ ಬಳಸಬೇಕು, ಇಂತಹ ವಿಷಯವನ್ನೇ ಮೊತ್ತ ಮೊದಲನೆಯ ಪದ್ಯದಲ್ಲಿ ತರಬೇಕು ಅನ್ನೋ ಆ ಆಯ್ಕೆ ಕವಿಗಳು ಹೇಗೆ ಮಾಡ್ತಾರೆ ಅನ್ನೋದು ನಾವು ಯೋಚನೆ ಮಾಡಿದಾಗ ನನಗೆ ಇದೊಂದು ವಿಸ್ಮಯವಾಗೇ ಇರ್ತಿತ್ತು. ನನಗೆ ಹಲವು ಕಾವ್ಯಗಳ ಮೊತ್ತ ಮೊದಲನೆಯ ಪದ್ಯಗಳನ್ನು ಗಮನಿಸಿದಾಗ ಎಲ್ಲ ಕಾವ್ಯಗಳಿಗೂ ಒಂದು ಸೂತ್ರ ಇದೆ ಅನ್ನೋದು ಅರ್ಥ ಆಯಿತು. ಅದೇನು ಅಂದರೆ, ಮೊದಲನೆಯ ಪದ್ಯದಲ್ಲಿ ಪರಮಾತ್ಮನ ಸೃಷ್ಟಿ ಸ್ಥಿತಿ ಲಯದ ವಿಶೇಷಗಳನ್ನು ಉಲ್ಲೇಖ ಮಾಡಿರ್ತಾರೆ ಅನ್ನೋದು ಅರ್ಥ ಆಯಿತು. ಹಾಗಾಗಿ ಈ ಪದ್ಯದಲ್ಲೂ ಸಹ ವಿಷ್ಣು ಪರಮಾತ್ಮನಾಗಿ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡ್ತಾ ಇದ್ದಾನೆ ಅನ್ನೋದನ್ನು ಪ್ರಸ್ತಾವನೆ ಮಾಡಿರಲೇಬೇಕು. ನಾನು ಗಮನಿಸಿರುವ ಪ್ರಕಾರ ಇದು ಎಲ್ಲಿಂದ ಆರಂಭವಾಯಿತು? ಭಾಗವತದಲ್ಲಿ ನೋಡಿದರೂ ಇರುತ್ತೆ, ಬ್ರಹ್ಮಸೂತ್ರಗಳಲ್ಲೂ ಜನ್ಮಾದ್ಯಸ್ಯ ಯತಃ ಅನ್ನೋ ಸೂತ್ರವಿರುತ್ತೆ. ಹಾಗಾಗಿ ಕವಿಗಳು ಈ ಸಂಪ್ರದಾಯವನ್ನು ಅನುಸರಿಸಿದ್ದಾರೆ. ಈ ಪದ್ಯದಲ್ಲಿ ಸೃಷ್ಟಿ ಸ್ಥಿತಿ ಲಯಗಳು ಎಲ್ಲಿ ಕಾಣಿಸ್ತಿವೆ ಅಂದರೆ, ರಾಜೀವ ಪೀಠನ ಪಿತನೆ. ರಾಜೀವ ಪೀಠ ಅಂದರೆ ಬ್ರಹ್ಮ. ಬ್ರಹ್ಮ ಯಾವುದಕ್ಕೆ ಸಂಕೇತ? ಸೃಷ್ಟಿ. ಆ ಬ್ರಹ್ಮನಿಗೂ ಪಿತ ಅಂದರೆ ಆ ಬ್ರಹ್ಮನನ್ನು ಸೃಷ್ಟಿಸಿ ಇರುವವನಾದ್ದರಿಂದ ಅನ್ನುವ ಈ ಉಲ್ಲೇಖದಲ್ಲಿ ಸೃಷ್ಟಿಯ ಉಲ್ಲೇಖ ಆಯಿತು. ಸ್ಥಿತಿ ಎಲ್ಲಾಗ್ತಿದೆ? ಸನಕಾದಿ ಸಜ್ಜನ ನಿಕರ ದಾತಾರ, ಸಜ್ಜನರನ್ನು ಕಾಯುವವನೇ ಅನ್ನುವುದರಲ್ಲಿ ಸ್ಥಿತಿಯ ಉಲ್ಲೇಖ ಆಯಿತು. ಲಯ ಎಲ್ಲಾಗ್ತಾ ಇದೆ ಅಂದರೆ ಇಲ್ಲಿ ರಾವಣಾಸುರ ಮಥನ, ರಾವಣಾಸುರನನ್ನು ಕೊಲ್ಲುವುದು ಅನ್ನುವ ಆ ಸಮಾಸದಲ್ಲಿ ಸಂಹಾರ ಕಾರ್ಯವನ್ನು ಪ್ರಸ್ತಾವನೆ ಮಾಡ್ತಾ ಇದ್ದಾರೆ. ಅದಕ್ಕೆ ರಾಮಾಯಣ ಅಂತ ಪ್ರತ್ಯಕ್ಷವಾಗಿ ಬರೆಯದೆ ರಾವಣಾಸುರ ಮಥನ ಅನ್ನುವ ಕಥೆ ಅಂತ ಇಂಡೈರೆಕ್ಟಾಗಿ ಹೇಳೋದು ಇಲ್ಲಿ ನಾವು ಕಾಣಬಹುದು. ಹಾಗಾಗಿ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವ ಪರಮಾತ್ಮನಾದ ವೀರನಾರಾಯಣನ ಸ್ತುತಿ ಈ ಪದ್ಯ.